ಕನ್ನಡ ಸೇನೆ ಚಿಕ್ಕಮಗಳೂರು ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸಂಘಟನೆಗೆ ನೂತನ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರಿಗೆ ಕಾಫಿ ನಾಡಲ್ಲಿ ಕನ್ನಡ ಸೇನೆ ಕಾರ್ಯಕರ್ತರು ಹಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿ ಅದ್ದೂರಿಯಾಗಿ ಸ್ವಾಗತಿಸಿದರು.
ಒಳ್ಳೆ ಹಾಡು ಬರ್ಬೇಕು.
ಕನ್ನಡ ಸೇನೆ ಚಿಕ್ಕಮಗಳೂರು ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸಂಘಟನೆಗೆ ನೂತನ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಜಿಲ್ಲಾ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕನ್ನಡ ಸೇನೆ ರಾಜ್ಯ ಅಧ್ಯಕ್ಷರಾದ ಕೆಆರ್ ಕುಮಾರ್ ಅವರು ಪದಾಧಿಕಾರಿಗಳ ಪದಗ್ರಹಣ ಹಾಗೂ ನೂತನ ಕಾರ್ಯಕರ್ತರಿಗೆ ಶಾಲು ಹಾಕಿ ಸಂಘಟನೆಗೆ ಸೇರ್ಪಡೆ ಮಾಡಿಕೊಂಡರು. ಬಳಿಕ ಮಾತನಾಡಿದ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್ ಅವರು, ಕನ್ನಡದ ಉಳಿವಿಗೆ ಸಂಘಟನೆಗಳು ತಮ್ಮ ಕರ್ತವ್ಯ ನಿರ್ವಹಿಸುತ್ತಿವೆ, ಸಮಾಜದಲ್ಲಿ ಕನ್ನಡ ಪರ ಧ್ವನಿ ಎತ್ತಲು ಮುಂದಾಗಿವೆ. ಹೀಗಾಗಿ ಕನ್ನಡಕ್ಕಾಗಿ ಹೋರಾಟ ಮಾಡುವ ಕನ್ನಡ ಪರ ಸಂಘಟನೆಗಳನ್ನು ಪ್ರೋತ್ಸಾಹಿಸಿ ಬೆಳೆಸುವುದು ಸಮಾಜದ ಕೆಲಸವೂ ಕೂಡ ಆಗಿದೆ ಎಂದರು.
ಕರ್ನಾಟಕದ ಸಿದ್ಧಾಂತ ಮತ್ತು ಬೇರೆ ಸಂಘಟನೆಗೆ ಮಾದರಿಯಾಗಿರೋದು. ಮತ್ತು ಹಲವಾರು ಕನ್ನಡ ಪರ ಸಂಘಟನೆಗಳು ದಾರಿ ತಪ್ಪಿದವೆ. ಆ ದಾರಿಯನ್ನು ತಪ್ಪದಲೇ ಬೇರೆ ರೀತಿಯಲ್ಲಿ ಹೋಗ್ಬೇಕು ಅಂತ ಒಂದು ಮಾದರಿಯಾಗಿ ಬೆಳೀತಾ ಇರುವಂಥ ಸಂಘಟನೆ ಅಂದರೆ ಕನ್ನಡ ಸೇನೆ ಕರ್ನಾಟಕ. ಇಡೀ ರಾಜ್ಯದಲ್ಲಿ ಇವತ್ತು ರಾಜ್ಯದ ಯಾವುದೇ ಸಮಸ್ಯೆಗಳು ಬಂದಾಗ ಬೆಂಗಳೂರು ನಗರದಲ್ಲಿ ಪ್ರಮುಖ ಪಾತ್ರವನ್ನು ಕನ್ನಡ ಸೇನೆ ಕರ್ನಾಟಕ ಅಲ್ಲಿ ವಹಿಸುತ್ತೆ. ಮತ್ತು ದೊಡ್ಡ ದೊಡ್ಡ ನಾಯಕರು ಯಾರಿದ್ರು ಹೋರಾಟಗಳಲ್ಲಿ ಆ ಸಾಲಿನಲ್ಲಿ ನಾವು ಸಹ ಕನ್ನಡ ಸೇನೆ ಕರ್ನಾಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಭಾಗವಹಿಸಿ ಕನ್ನಡ ಸೇನೆಯ ಒಂದು ಸಿದ್ಧಾಂತವನ್ನು, ಆಶಯವನ್ನು ಗಮನದಲ್ಲಿ ಇಟ್ಕೊಂಡು ಯಾವುದೇ ರೀತಿಯ ಕುಂದು ಬಾರದಂತೆ, ಸಂಘಟನೆಗೆ ಯಾವುದೇ ರೀತಿಯ ಒಂದು ಕೆಟ್ಟ ಹೆಸರು ಬಾರದ ರೀತಿಯಲ್ಲಿ ಒಂದು ಸಂಘಟನೆಯನ್ನು ಇಡೀ ರಾಜ್ಯದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಬೆಂಗಳೂರು ನಗರದಲ್ಲೂ ಸಹ ಈಗ ಕೇಂದ್ರ ಕಚೇರಿಯನ್ನು ಪ್ರಾರಂಭ ಮಾಡಿದ್ವಿ ಗೊರಗುಂಟೆಪಾಳ್ಯದಲ್ಲಿ.
ಟೆನ್ನಿಸ್ ಕೃಷ್ಣ ಅವರು ಮಾತನಾಡಿ, ಕನ್ನಡ ಅಭಿಮಾನ ಎಲ್ಲರಲ್ಲೂ ಮೂಡಬೇಕು, ಆಗ ನಮ್ಮ ಕನ್ನಡ ಭಾಷೆ ಸಂಸ್ಕಾರ ಬೆಳೆಯುತ್ತದೆ ಎಂದರು.
ಜಿಲ್ಲೆ
ಕನ್ನಡ ತಾಯಿ ಭುವನೇಶ್ವರಿ ಹೆಸರನ್ನು ಭಾಷಣಗಳಲ್ಲಿ ಕೇಳಿದ್ವಿ ನಾವು, ಆದರೆ ಚಿತ್ರಪಟದಲ್ಲಿ ನೋಡಿದ್ವಿ. ಆದರೆ ಭುವನೇಶ್ವರಿ ದೇವಸ್ಥಾನ ಎಲ್ಲಿದೆ ಅಂತ ನಮಗೆ ತೋರಿಸ್ಕೊಟ್ಟವರೇ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ಕುಮಾರ್ ಸರ್. ಹಾಗಾಗಿ ಅಲ್ಲಿಂದ ನಾವು ಜ್ಯೋತಿಯನ್ನು ತಗೊಂಡು ತೆಗೆದುಕೊಂಡು ಬೆಂಗಳೂರಿಗೆ ಬಂದಿದ್ದೀವಿ. ಅಲ್ಲಿಂದ ಇವತ್ತಿನವರೆಗೂ ಸತತವಾಗಿ ಕನ್ನಡದ ಪರ ಕೆಲಸಗಳನ್ನ ಮಾಡ್ತಾಯಿದ್ವಿ. ಈ ಕೋವಿಡ್ ಆಗಿದ್ದರಿಂದ ಮಧ್ಯದಲ್ಲಿ ಸ್ಥಗಿತವಾಗಿತ್ತು, ಈಗ ಮತ್ತೆ ಪ್ರಾರಂಭ ಮಾಡಿದ್ದೀವಿ. ಅವ್ರ ಜೊತೆಯಲ್ಲಿ ಇನ್ನೂ ಹೆಚ್ಚೆಚ್ಚು ನಿಮ್ಮ ಎಲ್ಲ ಸ್ನೇಹಿತರು ಆಗಲಿ, ನಿಮ್ಮ ಮಕ್ಕಳುಗಳಾಗಲಿ ಈ ಕನ್ನಡ ಪರಕ್ಕೆ ಕೈ ಜೋಡಿಸಿ ಅಂತೇಳಿ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿ ಸಿ ರಾಜೇಗೌಡ ಅವರು ಮಾತನಾಡಿ, ಇಂದು ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಸಂಘಟನೆಗೆ ನೂತನ ಕಾರ್ಯಕರ್ತರನ್ನ ಸೇರ್ಪಡೆ ಮಾಡಿಕೊಂಡಿದ್ದು, ಕಾರ್ಯಕರ್ತರು ಪಕ್ಷ ಸಂಘಟನೆ ಮಾಡುವುದರ ಜೊತೆಗೆ ನಾಡು ನುಡಿ ಜಲ ವಿಚಾರದಲ್ಲಿ ರಾಜಿಯಾಗದೆ ಹೋರಾಟ ಮಾಡಬೇಕು ಎಂದರು.
ನಮ್ಮ ಕನ್ನಡ ಸೇನೆ ಪದಗ್ರಹಣ ಅಂತ ಅಂದ್ರೆ ನಮ್ಮ ಏನು ಹೊಳಬರೆಲ್ಲ ಇದ್ದು ದುಡಿತಾ ಇದ್ರು ಕನ್ನಡ ಸೇನೆ ಕಟ್ಟಾಳ ಆಗ್ತಾ. ಆದ್ರೆ ಇವತ್ತಿನ ಯೂತ್ಸಿಗೆ ಒಂದು ನಮ್ಮಲ್ಲಿ ಇರೋಂಥ ಏನು ಇದ್ದಂಥರೆಲ್ಲ ಒಂದು ಯೂತ್ಸಿಗೆಲ್ಲ ಒಂದು ಪದಾಧಿಕಾರಿಗಳು ಆಯ್ಕೆ ಮಾಡಿ ಮುಂದಿನ ದಿನದಲ್ಲಿ ಹೋರಾಟಕ್ಕೆ ಹೆಚ್ಚಿನ ಶಕ್ತಿ ತುಂಬಲಿ ಅಂತ ಹೇಳಿ ನಮ್ಮ ಜಯಪ್ರಕಾಶ್ ಅವರಾಗಿರ್ಬೋದು, ಲಕ್ಷ್ಮಣ್ ಅವರಾಗಿರ್ಬೋದು, ಈಗ ಅದನ್ನೇ ನಮ್ಮ ಸಲಹೆಗಾರರಾದ ಬಿ ಟಿ ವಿ ಗೋಪಿ ಅಣ್ಣವರು, ಇವರೆಲ್ಲ ಮಾಧ್ಯಮ ಮಿತ್ರರು ನಮಗೆ ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ನಿಜವಾಗ್ಲೂ ಒಂದು ಚಿಗುರು ಗುಡಿ, ಏನು ಆ ಚಿಗುರು ಗುಡಿ ಅಂದ್ರೆ ಹೊಸ ಚಿಗುರು ಬರ್ತಾ ಇದೆ, ಹಳೇದು ಹೋದ್ರು ಹೊಸ ಚಿಗುರು ಬರಬೇಕು ಅಂತಂದ್ರೆ ಅದೆಲ್ಲ ಒಂದ್ ಕಡೆ ಶಕ್ತಿ ಇದೆ ನಮ್ಮ ಕನ್ನಡಕ್ಕೆ ಅನ್ನೋದಕ್ಕೆ ನೀವೇ ಸಾಕ್ಷಿ ಇಷ್ಟೆಲ್ಲ ಇರೋದಕ್ಕೆ.
ಸ- ಈ ಕಾರ್ಯಕ್ರಮದಲ್ಲಿ ನಾನು ಮುಖ್ಯವಾಗಿ ರಕ್ಷಾಬಂಧನ ಮೂಲಕನೇ ಪ್ರಾರಂಭ ಮಾಡಿದ ಉದ್ದೇಶ ಒಂದೇ, ನಾವು ಸಂಘಟನೆಗೆ ಬರೋದು ಅಣ್ಣ ತಂಗಿ ಸಹಭಾಗಿತ್ವದಿಂದ ನಾವು ಸಂಘಟನೆ ತಗೊಂಡೋಗ್ಬೇಕು. ನಮ್ಮ ಜಿಲ್ಲೆ ಪ್ರತಿ ಜಿಲ್ಲೆಗೆ ಮಾದರಿಯಾಗಬೇಕು ಅಂದ್ರೆ ನಮ್ಮ ಭಾವನೆಗಳು ಅಣ್ಣ ತಂಗಿ ಭಾವನೆಯಿಂದ ಹೋದ್ರೆ ಸಂಘಟನೆ ಅತ್ಯುತ್ತಮವಾಗಿ ಹೋಗುತ್ತೆ.
ಕನ್ನಡ ಸೇನೆ ಅಂದ್ರೆ ಹೇಳಿದ್ರೆ ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ಎಲ್ಲ ಸಂಘಟನೆಯವ್ರನ್ನ ಎಲ್ಲರನ್ನು, ಎಲ್ಲ ಧರ್ಮ ಜಾತಿಯವ್ರನ್ನು ಕೂಡ ಒಟ್ಟಿ ತಗೊಂಡ ಹೋಗ್ತಕ್ಕಂಥ ಒಂದು ನಮ್ಮ ಹೋರಾಟ ನಮ್ಮ ಪಿ ಸಿ ರಾಜೇಗೌಡರ ನಾಯಕತ್ವದಲ್ಲಿ ನಿರಂತರವಾಗಿ ನಡೀತಾ ಇದೆ.
ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾಧ್ಯಕ್ಷರಾದ ಸ್ವಾಮಿ, ರಾಜ್ಯ ಪದಾಧಿಕಾರಿಗಳಾದ ರಾಜು ತೆಂಗಿನಕಾಯಿ, ಮಹೇಶ್ ನಾಯಕ್, ಚಿಕ್ಕಮಗಳೂರು ಜಿಲ್ಲಾ ಪದಾಧಿಕಾರಿಗಳಾದ ಹುಣಸೆಮಕ್ಕಿ ಲಕ್ಷ್ಮಣ್, ಕಳವಾಸೆ ರವಿ, ಜಯಪ್ರಕಾಶ್, ಅನ್ವರ್, ಸತೀಶ್ ಕಲ್ದೊಡ್ಡಿ, ಶಂಕರೇಗೌಡ, ಚೈತ್ರಾಗೌಡ, ವಿಕಾಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.